ಸರ್, ಈ ಮಧ್ಯೆ sumalatha ಅವರು ಸರ್ ಕಾಂಗ್ರೆಸ್ಗೆ ಕರೆದಿದ್ರು ಮಾತುಕತೆ ಅಂತ ಅಂದಿದ್ರು. ನಿನ್ನೆ ಪ್ರಧಾನಿಯವ್ರನ್ನ ಬೇರೆಯವ್ರನ್ನೆಲ್ಲ ಕೂಡ ಆ ಟಿಕೆಟ್ ಸಂಬಂಧಪಟ್ಟಂತೆ ಮಾಡ್ಸಿದ್ದಾರೆ ಸರ್.
ಅಲ್ಲಿಗೆ ನಿಮ್ ನಿಮಗೆ ಗೊತ್ತಾಯ್ತಾ? ನಿಮಗೆ ಗೊತ್ತಾಯ್ತಾ ಅಂದೆ, ಅವರು ಬಿ ಜೆ ಪಿನಲ್ಲಿ ಇದ್ದಾರೆ ಅಂತ ಗೊತ್ತಾಯ್ತಾ?
ಅಲ್ಲ, ತಾವು ಕರೆದಿದ್ರಿ ಅಂತ ಸರ್.
ಅಲ್ಲಲ್ಲ, ಒಂದು ನಿಮಿಷ. ತಮಗೆ ಬಿ ಜೆ ಪಿನಲ್ಲಿ ಅವರು ಇದ್ದಾರೆ, ಬಿ ಜೆ ಪಿನಲ್ಲಿ ಟಿಕೆಟ್ ಕೇಳ್ತಾವ್ರೆ ಅನ್ನೋದು ನಿಮಗೆ ಕನ್ಫರ್ಮ್ ಆಯ್ತಾ?
ಅಲ್ಲ ಸರ್, ಅಲ್ಲಿ ಸಿಗದೆ ಹೋದ್ರೆ ಕಾಂಗ್ರೆಸ್ ಬರ್ತಾರೆ
ಒಂದು ನಿಮಿಷ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು.
ಅಲ್ಲ, ಅಲ್ಲೂ ಪ್ರಯತ್ನ ಪಡ್ತೀರಾ ಸರ್ ಕಾಂಗ್ರೆಸ್ ಅವರು?
ಒಂದು ನಿಮಿಷ, ಒಂದು ನಿಮಿಷ ಅದನ್ನು ಹೇಳಿ.
ಸಿಕ್ಕಿಲ್ಲ ಅಂದ್ರೆ ಕಾಂಗ್ರೆಸ್ ಬರ್ತಾರೆ ಅಂತ
ಬಟ್ ಆದರೆ ಈಗ ಸ್ಟಿಲ್ ಬಿ ಜೆ ಪಿ, ಅವ್ರು ಹೇಳಿರೋ ಪ್ರಕಾರ ಸ್ಟಿಲ್ ಬಿ ಜೆ ಪಿ.
Yes sir,
ಈಗ ಅವ್ರ ಪಾಲಿಗೆ
ಅವರು ಯಾರಾದ್ರೂ ಓಪನ್ ಆಗಿ ಕಾಂಗ್ರೆಸ್ನವ್ರು ಕರೆದಿದ್ದೀವಿ ಅಂತಲಾರು ಹೇಳಬೇಕು, ಇಲ್ಲ ಅವ್ರು ಇಂಥವ್ರು ಕರೆದವ್ರೆ ಅಂತಲಾರು ಹೇಳ್ಬೇಕು. ಅವಾಗ ನಾನು ಉತ್ತರ ಕೊಡ್ತೀನಿ.
ಅಂದ್ರೆ ರಾಜಕೀಯ ಸರ್,
ಅಲ್ಲ ಸರ್, ಜಿ ಟಿ ದೇವೇಗೌಡರು ಹೇಳಿದ್ರು ಸರ್, ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಸೇರ್ಬೋದು ಅಂತ ಕೂಡ ಹೇಳಿದ್ದಾರೆ ಸರ್.
ಹಾಂ, ಜಿ ಟಿ ದೇವೇಗೌಡರಿಗೂ ಇದಕ್ಕೂ ಸಂಬಂಧ ಇಲ್ಲ. ನಮ್ಮ ಜಿಲ್ಲೆಯ ಸಂಸದರು ಅವರು ನಿಮಗೆ ಕೊಂಡಿದ್ದಂಗೆ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಅಧಿಕೃತವಾಗಿ ಬಿ ಜೆ ಪಿಗೆ ಘೋಷಣೆ ಮಾಡ್ಕೊಂಡಿದ್ರು ಬೆಂಬಲವನ್ನು.
Yes sir.
ಎಲ್ಲ ಚುನಾವಣೆಯ ಬಿ ಜೆ ಪಿ ಅಭ್ಯರ್ಥಿಗಳ ಜೊತೆ ಕ್ಯಾಂಪೇನ್ ಮಾಡಿದರು. ಸೊ ಈಗ ಗುಂಪಿನ ಮೀಟಿಂಗ್ ಮಾಡಿ ನನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿದ್ದಾರೆ. ನಿನ್ನೆ ಪ್ರಧಾನಮಂತ್ರಿಯವ್ರನ್ನ, ನಡ್ಡಾ ಅವ್ರನ್ನ ಭೇಟಿ ಮಾಡಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಅವ್ರ ಬಗ್ಗೆ ನಾವು ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ.
ಸರ್, ನೀವು
ಅವ್ರು ಒಂದು ನಿಮಿಷ, ಅವರು ಕಾಂಗ್ರೆಸ್ನವ್ರು ಇಂಥವ್ರು ಕರೆದಿದ್ರು ಅಂತೇಳಿ, ಇಲ್ಲ ಕಾಂಗ್ರೆಸ್ನವ್ರು ಯಾರಾದ್ರೂ ನಾವು ಕರೆದಿದ್ದು ಅಂತೇಳಿ
ಅಂದ್ರೆ ಅವ್ರ ಅವ್ರ ಹೇಳಿಕೆನ ಸುಳ್ಳ
ಸರ್ ಅವ್ರ
ಅವಾಗ ಮಾತಾಡಿ.
ಸರ್? ಅವ್ರ ಹೇಳಿಕೆ ಸುಳ್ಳ ಸರ್?
ಪಾಲಿಗೆ ಸರ್ ಅವ್ರ ಸರ್ ಅವ್ರ ಪಾಲಿಗೆ
ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳು,
ಅಲ್ಲ, ಕರ್ದಿಲ್ಲ ಅಂತ ಸರ್.
ಸರ್ ಅವ್ರ ಪಾಲಿಗೆ ಕಾಂಗ್ರೆಸ್ ಪಕ್ಷದ ಬಾಗಿಲು ಮುಚ್ಚಿದೆ ಅಂತ ಹೇಳ್ಬೋದಾ?
ಅವ್ರನ್ನೇ ಕೇಳಿ.
ಸರ್ ಸರ್ ರಾಜಕೀಯ ನಿಂತ ನೀರಲ್ಲ, ಏನ್ ಬೇಕಾದ್ರೂ ಆಗ್ಬೋದು, ನೀವೇ ಸಾಕಷ್ಟು ಹೇಳಿದೀರಾ.
ಆ ಆ ಟೈಮ್ ಆ ಟೈಮ್ನಲ್ಲಿ ಹೇಳ್ತೀನಿ, ನಮ್ಮಲ್ಲಿ ನೀರು ಬಂದಾಗ ಹೇಳ್ತೀನಿ.
ಅಂದ್ರೆ ಅಂದ್ರೆ ಹರಿತಾ ಇದೆ ಇವಾಗ್ಲೂ ಹಂಗಂದ್ರೆ, ಅಂದ್ರೆ ಬರುತ್ತೆ ಅಂತ ನಿರೀಕ್ಷೆ ಇದೆ ಸರ್.
ಗೊತ್ತಿಲ್ಲ
ನಾರಾಯಣಗೌಡರ ಜೊತೆ ಅವರು ಬರ್ತಾರೆ
ನೋಡಯ್ಯ, ಒಂದು ಮಾತು ಹೇಳ್ತೀನಿ, ನನ್ನ ಹತ್ರ ಒಂದು ದಿವಸ ಎಲ್ಲ ನಿಂತ್ಕೊಂಡ್ರು ಈ ಥರದೆಲ್ಲ ಉತ್ತರಗಳಿಗೆ ಪ್ರಸ್ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ. ನಾನು ನಲ್ವತ್ತು ವರ್ಷ ನಿಮ್ಮಂಗೆ, ನೀವು ಮೀಡಿಯಾದಲ್ಲಿದ್ದೀರಾ, ನಾನು ರಾಜಕೀಯದಲ್ಲಿದ್ದೀನಿ, ನಾನು ಮಣ್ಣೋತಿದ್ದೀನಿ. ನನ್ನ ಜೊತೆಯಲ್ಲಿ ನಾನು ನೋಡ್ರಪ್ಪ, ನಮ್ಮ ಪಕ್ಷದ ಯಾವುದಾದ್ರೂ ಬದ್ಧತೆ ಇರ್ತಕ್ಕಂಥ ವಿಚಾರದಲ್ಲಿ ಯಾರು ಮಾತನಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ.
ಉಸ್ತುವಾರಿ ಸಚಿವರಲ್ಲ ಸರ್, ಉಸ್ತುವಾರಿ ಸಚಿವರಲ್ಲ ಸರ್.
ನಮ್ಮ ಜಿಲ್ಲೆ ಸಾರ್ವಜನಿಕರು, ದೇಶದ ಜನರ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಕೇಳಿ ಪ್ರಶ್ನೆ ಕೊಡ್ತೀನಿ.
ಸರ್? ಸ್ಟಾರ್ ಚಂದ್ರು ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರ ಸರ್ ಈಗ ಹಾಗಿದ್ರೆ?
ಸುಮ್ಮನೆ ಅನಾವಶ್ಯಕವಾದಂಥ ಕೆಲವು ಅವರು ಇವ್ರ ಹೇಳಿಕೆಗಳಿಗೆ ನಾನು ಉತ್ತರ ಕೊಡ್ತಕ್ಕಂಥ ಪ್ರಯತ್ನ ಯಾವತ್ತೂ ಮಾಡಲ್ಲ.
ಅಲ್ಲ ಸರ್, ರಾಜಕೀಯ ಸಂದರ್ಭದಲ್ಲಿ ಸರ್,
ಚಂದ್ರು ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರ ಸರ್?
ಬರಲಿ.
ಅಲ್ಲ ಚುನಾವಣೆ ಸಂದರ್ಭದಲ್ಲಿ ಆ ರೀತಿ ಹೇಳಿಕೆಗಳು ಪ್ರಾಮುಖ್ಯತೆ ಪಡ್ಕೊಂತವಲ್ಲ ಸರ್.
ಈಗ ನಾನು ಕೇಳ, ಹೌದು, ನಾನು ಅದಕ್ಕೆ ಯಾಕೆ ಪ್ರಾಮುಖ್ಯತೆ ತ ನಾನು ಮಾಡೋ ಕೆಲಸಕ್ಕೆ ಪ್ರಾಮುಖ್ಯತೆ ಸಿಕ್ಕರೆ ಸಾಕು, ಹೇಳಿಕೆಗೆ ಪ್ರಾಮುಖ್ಯತೆ ಸಿಕ್ಕಬೇಕು ಅಂತ ಅನ್ನೋನಲ್ಲ.
ಚಂದ್ರು ಅವರು ಕಾಂಗ್ರೆಸ್ ಅಭ್ಯರ್ಥಿನ ಸರ್ ಹಾಗಿದ್ರೆ?
ಕಾಂಗ್ರೆಸ್ಸಲ್ಲಿ ಅವರು ಒಬ್ಬರು ಆಸ್ಪರೆಂಟ್ ಅಂತ ಹೇಳಿದ್ದೀನಿ, ಅಂತಿಮವಾಗಿ ಪಕ್ಷ ಘೋಷಣೆ ಮಾಡುತ್ತೆ.
ಯಾವಾಗ ಯಾವಾಗ ಸರ್ ಟಿಕೆಟ್ ಇದು ಮಾಡುವಂಥದ್ದು, ಘೋಷಣೆ ಆಗುವಂಥದ್ದು?
ಸೊ ಇನ್ನೊಂದು ವಾರ ಟೆನ್ ಡೇಸಲ್ಲಿ ಮಾಡ್ಬೋದು.
ಎಲ್ಲ ಎಲ್ಲದೂ ಸರ್ ಅಥವಾ ಹೆಂಗೆ ಸರ್? ಇಡೀ ಸ್ಟೇಟ್ ಇಡೀ ಸ್ಟೇಟ್ ಎಲ್ಲ ಆಗುತ್ತಾ ಇಲ್ಲಿ ಹಿಂಗೆ ಹಂಗೆ ಬೇಕಾ?
ಹಾಂ, ಈ ಕಡೆ ಹೋಗೋಣ, ಈ ಕಡೆ.
ಇಲ್ಲಿ ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ಟು ಹಿಂಗೆ
ಸರ್ ಎಲ್ಲದನ್ನೂ ಮಾಡ್ತಾರಾ ಸರ್? ಕೆಲವು
ಸರ್, ಇಡೀ ಇಡೀ ಸ್ಟೇಟ್ ಎಲ್ಲ ಆಗುತ್ತಾ ಅಥವಾ ಹೆಂಗೆ ಸರ್?
ಇಡೀ ರಾಜ್ಯದ ಅಭ್ಯರ್ಥಿ ಫೈನಲ್ ಆಗುತ್ತಾ ಅಥವಾ ಏನು ಅಂತ
ಬಹುತೇಕ ಒಂದು ವಾರದಲ್ಲಿ ಎಲ್ಲವೂ ಆಗುತ್ತೆ. ಯಾವ್ದಾರು ಒಂದು ಎರಡೋ ಕ ಏನಾದ್ರು ಉಳ್ಕೊಂಡ್ರೆ ಒಂದು ಸ್ವಲ್ಪ ಲೇಟಾಗಿ ಮಾಡ್ತಾರೆ.
ರೈಟ್.
ಸರ್ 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 ಕೆರಗೋಡು ಹನುಮಂತ ವಿವಾದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಏನು ಜೆ ಡಿ ಎಸ್ ನಾಯಕರು ನ್ಯೂಟ್ರಲ್ ಆಗಿದ್ರು ಎಲ್ಲ.
ಯಾಕೆ ನ್ಯೂಟ್ಲಾಗಿದ್ರು?
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು
ಪ್ರಾರಂಭ ಮಾಡಿದವ್ರು ಯಾರು? ಡಿ ಸಿ ಆಫೀಸಿಗೆ ಬಂದಿದ್ದವ್ರು ಯಾರು? ಅಶೋಕ್ ಯಾರು? ಕುಮಾರಸ್ವಾಮಿಯವ್ರು ಯಾರು? ನಿನ್ನೆ ಯಾಕೆ ಬಂದಿಲ್ಲ? ಜಿಲ್ಲೆ ಜನ ಒಪ್ಪಲ್ಲ, ಇದು ಸರಿ ಇಲ್ಲ ಅಂತ ಅನೇಕ ಸಂಘಟನೆಗಳು ಹೇಳಿದ್ದಾರೆ. ಇನ್ಕ್ಲೂಡಿಂಗ್ ಕೆರಗೋಡಿನ ಯುವಕರು ಸಹ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೋ ಕೆಲವು ಒತ್ತಡಕ್ಕೋ ಆಗಿರ್ಬೋದೇ ವಿನ ಇದು ಸ್ವಯಂ ಅಪರಾಧ ಅಲ್ಲ ಅಂತ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ಯುವಕರು ಹೇಳಿದ್ದಾರೆ. ಬಹುಶಃ ಅವರು ನಿನ್ನೆ ಅದು ಹಿಂದಕ್ಕೆ ಹೋಗಿರ್ತಕ್ಕಂಥ ಕಾರಣ ಇರ್ಬೋದು.
ಆಗಿದ್ರೆ
ಇಂಡೈರೆಕ್ಟಾಗಿ ನಿನ್ನೆ ವಿಡಿಯೋದಲ್ಲಿ ಇದೆ ನೋಡಿ, ಅವ್ರು ಯಾರ್ಯಾವ ಕಾರ್ಯಕರ್ತರು, ಬಿ ಜೆ ಪಿಯವರ, ಆರ್ ಎಸ್ ಎಸ್ ಅವರ, ಜನತಾ ದಳದವರ ನೋಡಿ, ಅದಾದಮೇಲೆ ಮಾತಾಡಿ.
ಸರ್, ಆಗಿದ್ರೆ ಕುಮಾರಸ್ವಾಮಿ ಅವರು ಕೇಸರ ಸಾಲ ಹಾಕಿ ತಪ್ಪು ಮಾಡಿದ್ರ ಅಂತ.
ಸೊ ದೇವೇಗೌಡರು ಕೇಳಿ, ದೇವೇಗೌಡರು ಏನು ಹೇಳಿದ್ರು ಅದನ್ನು ಕೇಳಿ, ನಾನು ಹೆಂಗೆ ಹೇಳಿ ತಪ್ಪು ಅಂತ.